ತೀರಿತು ಪ್ರಿಯರೇ. ಸಂಪೂರ್ಣವಾಗಿ ಯೇಸು ಸ್ವಾಮಿ ಆತನು ಕೊನೆಯದಾಗಿ ಕೊನೆಯ ಮಾತನ್ನ ಹೇಳುವುದಕ್ಕಾಗಿ ಸನ್ನದ್ಧನಾಗ್ತಾ ಇದ್ದಾನೆ. ಆತನು ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾ ಇದ್ದಾನೆ ಪ್ರಿಯರೇ. ಆ ಮಾತನ್ನ ಈ ಸಮಯದಲ್ಲಿ ನಾವು ನೋಡೋಣ. ಲೂಕನು ಬರೆದ ಸುವಾರ್ತೆ, ಶ್ರೀ ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 46ನೇ ವಚನ. ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದೆ, ಓದ್ರಿ ಮುಂದೆ ಹಂಗೆ. ಇದನ್ನು ಹೇಳಿದ ಮೇಲೆ ಪ್ರಾಣ ಬಿಟ್ಟನು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ. ಕೊನೆಯ ಮಾತು ಶಿಲುಬೆ ಮೇಲೆ ಯೇಸು ಸ್ವಾಮಿ ಹೇಳಿರ್ತಕ್ಕಂಥ ಏಳನೆಯ ಮಾತು. ಮೊದಲನೇ ಮಾತು ನಾವು ನೋಡಿದ್ವಿ, ಎಂತ ಮಾತು ಅದು? ತಂದೆಯೇ ಎಂಬುದಾಗಿ ಪ್ರಾರಂಭ ಮಾಡಿದಂತ ಸ್ವಾಮಿ ನಾಲ್ಕನೇ ಮಾತು ದೇವರು ಎಂಬುದಾಗಿ ಹೇಳಿ ಕೊನೆಯ ಮಾತನ್ನ ಪುನಃ ಆತನು ಯಾವೊಂದು ಉದ್ದೇಶಕ್ಕಾಗಿ ಈ ಲೋಕಕ್ಕೆ ಬಂದಿದ್ದಾನೋ ಆ ಉದ್ದೇಶವೆಲ್ಲ ತೀರಿದ ಮೇಲೆ ಯಜ್ಞಾರ್ಪಣೆಯಾಗುವಂತ ಸಮಯದಲ್ಲಿ ಪುನಃ ಆತನಿಗೂ ತಂದೆಗಿರ್ತಕ್ಕಂಥ ಸಂಬಂಧ ಕಡಿದು ಹೋಗಿರುವಂಥದ್ದು ಪುನಃ ಏನಾಯ್ತ್ರಿ? ಕಟ್ಟಲ್ಪಡ್ತು ಪ್ರಿಯರೇ. ಹಲ್ಲೆಲೂಯಾ. ಯಾಕಂದ್ರೆ ಪಾಪವು ಕೊಡುವ ಸಂಬಳ ಮರಣ. ಹಲ್ಲೆಲೂಯಾ. ಆದ್ರೆ ನಮ್ಮ ದೇವರ ಅದ ಯೇಸು ಕ್ರಿಸ್ತನಲ್ಲಿ ಸಿಗುವಂಥದ್ದು ಏನೆಂಬುದಾಗಿ ಹೇಳ್ತದೆ 6:23 ರೋಮಾಪುರದವರು ಬರೆದ ಪತ್ರಿಕೆಯಲ್ಲಿ ಏನಂತ ಹೇಳಿದರೆ, ನಿತ್ಯ ಜೀವ ಎಂಬುದಾಗಿ. ಪಾಪದ ಸಂಬಳ ಯಾರ ಮರಣ ಅದು? ಯಾರ ಮರಣ? ಯೇಸು ಕ್ರಿಸ್ತನ ಮರಣ. ಅದರ ಸಲುವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಒಬ್ಬನ ಜನನ ದಿನಕ್ಕಿಂತಲೂ ಮರಣ ದಿನ ಶ್ರೇಷ್ಠ ಎಂಬುದಾಗಿ. ಯೇಸು ಕ್ರಿಸ್ತನ ಮರಣ ದಿನ ನಮ್ಮೆಲ್ಲರಿಗೆ ಶ್ರೇಷ್ಠವಾಗಿದೆ. ಕಾರಣ ಒಂದೇ, ಆತನು ಆ ಒಂದು ಕಾರ್ಯವನ್ನ ಈ ಲೋಕದಲ್ಲಿ ಬಲಿದಾನವಾಗಿ ಎಲ್ಲಾ ಮನುಷ್ಯರಿಗೆ ಸಂಪೂರ್ಣವಾಗಿ ಬಿಡುಗಡೆಯನ್ನ ತೆಗೆದುಕೊಂಡು ಬಂದ ಪ್ರಿಯರೇ. ಆತನು ಜಯ ಧ್ವಜ ಕೇಕೆಯಾಗಿ ಸಂಪೂರ್ಣವಾಗಿ ಮಾತನ್ನು ಹೇಳ್ತಾ ಇದ್ದಾನೆ, ತಂದೆಯೇ ಎಂಬುದಾಗಿ ನಿನ್ನ ಕೈಗೆ ನನ್ನ ಆತ್ಮವನ್ನ ಒಪ್ಪಿಸಿಕೊಡ್ತಾ ಇದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಪ್ರಸಂಗಿ ಪುಸ್ತಕದಲ್ಲಿ ಒಂದು ಮಾತಿರುತ್ತೆ, ಏನಂತ ಹೇಳಿ ಅಂತಂದ್ರೆ, ಮಣ್ಣು ಮಣ್ಣಿಂದ ಬಂದಿದ್ದು ಮಣ್ಣಿಗೆ ಹೋಗುತ್ತೆ, ದೇವರು ದಯಪಾಲಿಸಿದಂತ ಆತ್ಮ ಎಲ್ಲಿಗೆ ಹೋಗುತ್ತಂತೆ? ದೇವರ ಬಳಿಗೆ ಹೋಗುತ್ತೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಯೇಸು ಕ್ರಿಸ್ತನು ಸಾಯುವುದಕ್ಕಿಂತ ಮುಂಚಿತವಾಗಿ ಮತ್ತೆ ಯೋಹಾನ್ ಬರೆದ ಸುವಾರ್ತೆಯಲ್ಲಿ 10ನೇ ಅಧ್ಯಾಯದಲ್ಲಿ ಅಂದ್ಕೊಳ್ತೀನಿ, ಆತನು ಹೇಳಿದ ಏನಂತ ಹೇಳಂತಂದ್ರೆ, ನಾನು ನನ್ನ ಪ್ರಾಣವನ್ನು ನನ್ನಷ್ಟಕ್ಕೆ ನಾನು ಕೊಡುತ್ತೇನೆ, ಅದನ್ನು ಕೊಡೋದಕ್ಕೂ ನನಗೆ ಅಧಿಕಾರ ಉಂಟು, ಪುನಃ ಅದನ್ನು ಪಡೆದುಕೊಳ್ಳೋದಕ್ಕೂ ನನಗೆ ಅಧಿಕಾರ ಉಂಟು. ಹಲ್ಲೆಲೂಯಾ. 10ನೇ ಅಧ್ಯಾಯ 29ನೇ ವಚನ ಓದ್ತೀರಾ ಒಂದ್ಸರಿ? 10:18 ಓದ್ರಿ.
10ನೇ 18ನೇ ವಚನ ಫಸ್ಟ್. ನನ್ನ ಪ್ರಾಣವನ್ನ ಯಾರೂ ನನ್ನಿಂದ ತೆಗೆಯರು, ನನ್ನಷ್ಟಕ್ಕೆ ನಾನೇ ಅದನ್ನು ಕೊಡುತ್ತೇನೆ. ಅದನ್ನು ಕೊಡುವುದಕ್ಕೆ ನನಗೆ ಅಧಿಕಾರ ಉಂಟು, ಅದನ್ನ ತಿರುಗಿ ಪಡಕೊಳ್ಳುವುದಕ್ಕೆ ನನಗೆ ಅಧಿಕಾರ ಉಂಟು. ಹಲ್ಲೆಲೂಯಾ. Praise the Lord. ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆತನು ಸಾಯೋದಕ್ಕಿಂತ ಮುಂಚಿತವಾಗಿ ಆತನು ಹೇಳಿದಾನೆ, ನನ್ನ ಪ್ರಾಣವನ್ನ ನನ್ನಷ್ಟಕ್ಕೆ ನಾನು ಕೊಡುವವರೆಗೂ ಕೂಡ ಅದೇನಾಗೋದಿಲ್ಲ, ಪ್ರಾಣ ಹೋಗೋದಿಲ್ಲ. ಆತನಿಗೆ ಕೆಳಗಡೆ ಇರ್ತಕ್ಕಂಥ ಸೈನಿಕರು ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆತನಿಗೆ ಏನ್ ಮಾಡ್ತಾ ಇದ್ದಾರೆ? ಆ ಒಂದು ಕುರಿಯ ಟಗರಿನ ಎಲುಬಿನಿಂದ ಮಾಡಿರ್ತಕ್ಕಂಥ ಭಯಂಕರವಾದಂಥ ಕಬ್ಬಿಣದ ಲೋಹಗಳಿಂದ ಮಾಡಿರ್ತಕ್ಕಂಥ ಕೊರಡೆಯಿಂದ ಆತನನ್ನು ಏನ್ ಮಾಡ್ತಾ ಇದ್ರೆ, ಒಂದು ಕಡಿಮೆ 39 ಚಡಿ ಏಟುಗಳನ್ನು ಆತನಿಗೆ ಬಡಿತಾ ಇದ್ರೆ. ಆತನ ದೇಹದಲ್ಲಿ ಹಿಂಗ್ ಬಡಿದ್ರೆ ಚರ್ಮ ಚರ್ಮ ಕಿತ್ತುಕೊಂಡು ಏನ್ ಮಾಡುವಂತ ಚಿತ್ರಹಿಂಸೆಯ ಒಂದು ಮರಣ ಪ್ರಿಯರು. ಯಾವ ಮರಣ? ಶಿಲುಬೆ ಮರಣ. ಅವ್ರು ಅಂದುಕೊಂಡ್ರು, ಈ ಹಿಂಸೆ ಕೊಡುವಾಗಲೇ ಯೇಸು ಸ್ವಾಮಿ ಏನಾಗ್ತಾನೆ, ಸತ್ತು ಹೋಗ್ತಾನೆ ಅಂತೇಳಿ. ಆತನಿಗೆ ಮುಳ್ಳಿನ ಕಿರೀಟವನ್ನ ಆತನಿಗೆ ಧಾರಣೆ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಆತನು ರಾಜನಾಗಿ, ಮಹಾರಾಜನಾಗಿ, ರಾಜಾದಿರಾಜನಾಗಿ, ಆತನು ಚಕ್ರವರ್ತಿಯಾಗಿ ಸುಂದರವಾದಂಥ ಕಿರೀಟವನ್ನು ತೊಟ್ಟುಕೊಂಡಂತ ಆತನಿಗೆ ಯಹೂದ್ಯರ ಅರಸನು ಎಂಬುದಾಗಿ ಆತನಿಗೆ ಪರಿಹಾಸ್ಯ ಮಾಡುತ್ತಾ, ಹಾಸ್ಯ ಮಾಡುತ್ತಾ, ಘೋರವಾಗಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಮುಳ್ಳುಗಳು, ಆ ಮುಳ್ಳುಗಳ ಕಿರೀಟವನ್ನು ಮಾಡಿದಾಗ ಕಣ್ಣು ರೆಪ್ಪೆ ಒಳಗಡೆಯಿಂದ ಆ ಮುಳ್ಳು ಕಿರೀಟ ಬಂತು, ಮುಳ್ಳುಗಳು ಬಂದುವಂತ ಹೊರಗಡೆ. Hallelujah. Passion of the Christ movie ನೀವು ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಸಂಪೂರ್ಣವಾಗಿ ನಮ್ಮ ಕಣ್ಣೆದುರಿಗೇನೆ ನಡೀತಾ ಇದೆಯೇನೋ ಎನ್ನುವಂಥ ರೀತಿಯಲ್ಲಿ ಆ ಡೈರೆಕ್ಟರ್ ಏನ್ ಮಾಡಿದನ್ರಿ, ಆ ಒಂದು ಚಿತ್ರವನ್ನ ತಯಾರಿಸಿದಾನೆ ಪ್ರಿಯರೇ. Passion of the Christ movie ಮಾಡಬೇಕಾದ್ರೂ ಕೂಡ ಆ ವ್ಯಕ್ತಿಯ ಜೀವಿತ, ಆತನು ಅಮೆರಿಕ ದೇಶದವನು, ಆತನು ದೊಡ್ಡದಾಗಿ ಒಳ್ಳೆಯ ಸ್ಥಾನಮಾನವನ್ನ ಮಾಡಿರ್ತಕ್ಕಂಥ ಒಳ್ಳೆಯ ಡೈರೆಕ್ಟರ್ ಪ್ರಿಯರೇ, ಅಮೆರಿಕ ದೇಶದ ಒಬ್ಬ ಡೈರೆಕ್ಟರ್. ಆ ಸಮಯದಲ್ಲಿ ಆ ವ್ಯಕ್ತಿ ಹಿಂಗೆ ಮೂವಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಕಾಣ್ತಾ ಇರಬೇಕಾದ್ರೆ ಎಲ್ಲ ಹಣವನ್ನು ಒಂದೇ ಸಾರಿ ಒಂದು ಮೂವಿಯಲ್ಲಿ ಹಾಕ್ಬಿಟ್ಟ. ಆ ಮೂವಿ ಅಟ್ಟರ್ ಫ್ಲಾಪ್ ಆಗ್ಬಿಡುತ್ತಂತೆ. ಏನಾಯ್ತು? ಫೇಲ್ ಆಗಿಬಿಡ್ತು ಅದು ಮೂವಿ. ಏನಾಗ್ಲಿಲ್ಲ, ಜಾಸ್ತಿ ದಿವಸ ಓಡ್ಲಿಲ್ಲ. ಅವನು ಎಲ್ಲ ರೀತಿಯಿಂದಲೂ ಕೂಡ ಏನಾದ ರೀ, ದಿವಾಳಿ ಆದ. ದಿವಾಳಿ ಆದಾಗ ತನ್ನ ಪ್ರಾಣವನ್ನ ಇಲ್ಲಿ ಕೊಟ್ರೆ, ಅಂದ್ರೆ ಅಮೆರಿಕದಲ್ಲಿ ನಾನು ಸತ್ತು ಹೋದರೆ ಏನಾಗುತ್ತೆ, ಮತ್ತೆ ಇಲ್ಲಿ ಜನರಿಗೆ ನಾನು ಬಹಳ ಇದಾಗ್ತೀನಿ ಅಂತೇಳಿ ಆಸ್ಟ್ರೇಲಿಯಾ ದೇಶಕ್ಕೆ ಆ ವ್ಯಕ್ತಿ ಏನ್ ಮಾಡ್ತಾನ್ರಿ, ಹಾರಿ ಹೋಗ್ತಾನೆ. ಈಗ ಅನೇಕ ದಿವಸಗಳು, ಹೋದ ವರ್ಷ 2 ವರ್ಷದ ಕೆಳಗಡೆ ಈ ವಿಷಯನ ಹೇಳಿದೀನಿ, ನಿಮ್ಗೆ ನೆನಪಿದೇನಿಲ್ಲ ಗೊತ್ತಿಲ್ಲ. ಆಮೇಲೆ ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ, ಆಸ್ಟ್ರೇಲಿಯಾಕ್ಕೆ ಅವ್ರ ಸಂಬಂಧಿಕರು ಒಬ್ರು ಇರ್ತಾರೆ, ಆಸ್ಟ್ರೇಲಿಯಾಕ್ಕೆ ಅಲ್ಲಿಗೆ ಅವ್ರ ಮನೆಗೆ ಇದ್ದು ಅಲ್ಲಿ ಕೂಡ ಸಾಯ್ಬೇಕಂತೇಳಿ ಪ್ರಯತ್ನ ಪಡ್ತಾನೆ. ಆದ್ರೆ ಅಲ್ಲಿ ಕೂಡ ಹೋಗ್ಲಾರ್ದು ಏನ್ ಮಾಡ್ತಾನೆ, ಒಂದು ಲಾಡ್ಜ್ ಅನ್ನ ತೆಗೆದುಕೊಂಡು ಲಾಡ್ಜ್ ನಲ್ಲಿ ಹೋಗಿ ಹೆಂಗಾದ್ರೂ ಇವತ್ತಿನ ದಿವಸ ನಾನು ಏನಾಗ್ಬಿಡ್ಬೇಕು, ಸತ್ತು ಹೋಗ್ಬಿಡ್ಬೇಕು. ಎಷ್ಟು ಸ್ಥಾನವನ್ನ ಗಳಿಸಿದೆ ಆ ಸ್ಥಾನವೆಲ್ಲ ನನ್ನಿಂದ ಏನಾಗ್ಬಿಡ್ತು, ಹೊರಟೋಗ್ಬಿಡ್ತು. ನನ್ನ ಹೆಸರು ಕೀರ್ತಿ ಎಲ್ಲವೂ ಕೂಡ ನಾನು ಕಳೆದುಕೊಂಡು ಬಿಟ್ಟೆ, ಹಣ ಎಲ್ಲ ಕಳೆದುಕೊಂಡು ಬಿಟ್ಟೆ, ಸಂಪೂರ್ಣವಾಗಿ 100ರಷ್ಟಿದಂತ ನಾನು ಏನಾಗ್ಬಿಟ್ಟಿದ್ದೀನಿ, ಈಗ ಜೀವ ಶೂನ್ಯನಾಗ್ಬಿಟ್ಟಿದ್ದೀನಿ ಎಂಬುದಾಗಿ ನೆನೆಸಿ ಸಾಯುವುದಕ್ಕಾಗಿ ಅಮೆರಿಕವನ್ನು ಬಿಟ್ಟು ಎಲ್ಲಿಗೆ ಬರ್ತಾ ಇದ್ದಾನೆ, ಆಸ್ಟ್ರೇಲಿಯಾಕ್ಕೆ ಬರ್ತಾ ಇದ್ದಾನೆ. ಒಂದು ಲಾಡ್ಜ್ ಅನ್ನು ತೆಗೆದುಕೊಂಡ. ಲಾಡ್ಜ್ನಲ್ಲಿ ಸಾಯ್ಬೇಕಾದ್ರೆ ಅದು ಸಾಮಾನ್ಯವಾಗಿರ್ತಕ್ಕಂಥ ಸಂಗತಿ ಅಲ್ಲ. ಆತ್ಮಹತ್ಯೆ ಮಾಡಿಕೊಳ್ಬೇಕಾದ್ರೂ ಗುಂಡಿಗೆ ಬೇಕು. ಅಲ್ಲಿ ಮಾಡಿಕೊಳ್ಳುವಂಥ ಸಮಯದಲ್ಲಿ ಅವ್ರು ಹೆಂಗ ಏನಂತ ನಮ್ಮ ಭಾಷೆ ಪೆಕ್ಕ ಪೆಕ್ಕ ಅಂತೇಳಿ ಒದ್ದಾಡ್ತಾರೆ, ವಿಲ ವಿಲ ಅಂತೇಳಿ ನರಳಾಡ್ತಾರೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯಾವ CC camera ಇದ್ದ ದೃಶ್ಯಗಳು ನೀವು ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಹಲ್ಲೆಲೂಯಾ. ಗಲ್ಲಿಗೆ ಹಾಕ್ಬೇಕಾದ್ರೆ ಮತ್ತೆ ಅವರಿಗೆ ಎಲ್ಲ ಕೊನೆಯ ತೀರಿಕೆ ಏನೇನೇ ಕೋರಿಕೆಗಳು ಏನಿರ್ತಾವೆ ಎಲ್ಲ ತೀರಿಸಿದ ಮೇಲೆ ಅವ್ರನ್ನ ಏನ್ ಮಾಡ್ತಾರೆ, ಕಪ್ಪು ಬಟ್ಟೆಯನ್ನು ಹಾಕಿ ಅವ್ರನ್ನ ಏನ್ ಮಾಡ್ತಾರೆ, ಗಲ್ಲಿಗೇರಿಸ್ತಾರೆ. ಗಲ್ಲಿಗೇರಿಸುವ ಸಮಯದಲ್ಲಿ ಅವ್ರು ಬಹಳವಾಗಿ ನರಳಾಡ್ತಾ ಇರ್ತಾರೆ, ಒದ್ದಾಡ್ತಾ ಇರ್ತಾರೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಸ್ವಾಮಿ ಆತನಿಗೆ ಆ ಒಂದು ಮಳೆ ಮುಳ್ಳುಗಳನ್ನ, ಆ ಒಂದು ಕಿರೀಟವನ್ನು ಹಾಕಿದಾಗ ಕಣ್ಣಿನ ರೆಪ್ಪೆಯ ಒಳಗಡೆಯಿಂದ ಬಂದು ಕಣ್ಣು ಕಾಣಲಾರದಂತ ಸ್ಥಿತಿ ಉಂಟಾಯಿತು ಪ್ರಿಯರೇ. ರಕ್ತ ಸೋರ್ತಾ ಇದೆ ಕಣ್ಣುಗಳಲ್ಲಿ. ಹಲ್ಲೆಲೂಯಾ. ಅಂತಹ ಸ್ಥಿತಿ ಪ್ರಿಯರೇ. Hallelujah, praise Lord. ನಾವು ಒಂದು ವಿಷಯ ಹೇಳ್ತಾ ಇದ್ನಲ್ಲ, ಆಸ್ಟ್ರೇಲಿಯಾಕ್ಕೆ ಬಂದ ಆ ವ್ಯಕ್ತಿ ಡೈರೆಕ್ಟರ್ ಬಂದಾದ ಮೇಲೆ ಆತನು ಸಾಯ್ಬೇಕಂತೇಳಿ ಅನ್ಕೊಂಡಿದ್ದಾನೆ. ಲಾಡ್ಜ್ಗಳಲ್ಲಿ ಗಿಡಿಯನ್ ಬೈಬಲ್ಸ್ ನಿಮ್ಗೆ ಗೊತ್ತಿರೋ ಹೊಸ ಒಡಂಬಡಿಕೆ ಬೈಬಲ್, ಗಿಡಿಯನ್ ಅವರು ಇದು ಮಾಡುವಂಥವ್ರು, ಡಿಸ್ಟ್ರಿಬ್ಯೂಟ್ ಮಾಡುವಂಥವ್ರು ಫ್ರೀಯಾಗಿ. ಅವರು ಲಾಡ್ಜ್ಗಳಲ್ಲಿ ಆ ದೇಶಗಳಲ್ಲಿ ಇವತ್ತಿನ ದಿವಸ ಕಥಾ ಪುಸ್ತಕಗಳಿರ್ತವೆ, ಲಾಡ್ಜ್ಗಳಲ್ಲಿ ನೀವು ಹೋದ್ರೆ ಕಥಾ ಪುಸ್ತಕಗಳಿರ್ತವೆ. ಅದ್ರಂಗೆ ಆ ದೇಶದಲ್ಲಿ ಏನಿತ್ರಿ, ಹೊಸ ಒಡಂಬಡಿಕೆಯ ಒಂದು ಪುಸ್ತಕ ಅರಿದು ಬಿಡಲ್ಪಟ್ಟಂತ ಒಂದು ಪುಸ್ತಕ ಇತ್ತು. ಆ ಪುಸ್ತಕದಲ್ಲಿ ಒಂದು ಮಾತಿತ್ತು ಪ್ರಿಯ, ಏನಂತೇಳಿ ಅಂತಂದ್ರೆ, ಅದರಲ್ಲಿ ಏನಿತ್ತಂತಂದ್ರೆ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು, ಬದುಕುತ್ತಾ ನನ್ನನ್ನು ನಂಬುವವನು ಸಾಯುವುದೇ ಇಲ್ಲ. ಹಲ್ಲೆಲೂಯಾ. ಆ ಮಾತನ್ನ ಆ ವ್ಯಕ್ತಿ ಓದ್ತಾ ಇದ್ದಾನೆ. ಅವನಲ್ಲಿ ಏನೋ ಹೊಸದಾದ, ಅವನು ಕ್ರಿಶ್ಚಿಯನ್ ಕಂಟ್ರಿಲಿ ಇದ್ರೂ ಕೂಡ ದೇವರ ಕುರಿತಾಗಿ ಅವಗಾಹನೆ ಇರಲಾರ್ದಂತ ಸ್ಥಿತಿಯಲ್ಲಿ ಇದ್ದಂತ ವ್ಯಕ್ತಿ ಪ್ರಿಯರೇ. ದೇವರ ಮಾರ್ಗದಲ್ಲಿ ಇರ್ತಕ್ಕಂಥ ಜನರ ಮಧ್ಯದಲ್ಲಿ ಜೀವಿಸಿದ್ರು ಕೂಡ ಆತ್ಮಿಕ ಭಕ್ತಿ ಇರಲಾರ್ದಂತ ಸ್ಥಿತಿ, ಹೆಸರಿಗೆ ಮಾತ್ರ, ಹಬ್ಬಕ್ಕೆ ಮಾತ್ರ ಕ್ರೈಸ್ತನಾಗಿರ್ತಕ್ಕಂಥ ವ್ಯಕ್ತಿ, ದೇವರನ್ನ ತಿಳಿದುಕೊಳ್ಳಲಾರ್ದಂಥ ವ್ಯಕ್ತಿ, ಆ ಮಾತುಗಳನ್ನ ಅವನು ನೋಡಿದಾಗ, ಓದಿದಾಗ ಅವನಲ್ಲಿ ಯಾವುದೋ ಒಂದು ಜಿಗುಪ್ಸೆ ಎನ್ನುವಂಥದ್ದು ಏನಾಗ್ತಾ ಇದೆ, ಹೊರಟು ಹೋಗ್ತಾ ಇದೆ. ಅವನಲ್ಲಿ ಇರ್ತಕ್ಕಂಥ ಬಲಹೀನತೆ ಎನ್ನುವಂಥದ್ದು ಹೊರಟು ಹೋಗ್ತಾ ಇದೆ. ಅವನು ಆ ಒಂದು ಎಲ್ಲ ಓದ್ತಾ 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 ಇರ್ಬೇಕಾದ್ರೆ ಅವನಿಗೆ ಹೊಸದಾದಂಥ ಹುಮ್ಮಸ್ಸು ಬರ್ತಾ ಇದೆ. ಆಗ ಅವನು ಪ್ರಾರ್ಥನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ. ವಿಷದ ಬಾಟ್ಲು ತಂದಿಟ್ಕೊಂಡಿದ್ದಾನೆ, ಕುಡಿಬೇಕೇನೋ, ಇನ್ನು ಸ್ವಲ್ಪ ಹೊತ್ತರಲ್ಲಿ ಅನ್ಕೊಂಡಿದ್ದಾನೆ. ಆದ್ರೆ ಆ ಒಂದು ಮಾತುಗಳು ಅವನಿಗೆ ಆದರಣೆಯನ್ನು ಕೊಡ್ತಾ ಇದ್ದಾವೆ ಪ್ರಿಯರೇ. ಆ ಸಮಯದಲ್ಲಿ ಅವನು ಪ್ರಾರ್ಥನೆ ಮಾಡಿದಾಗ ದೇವರ ಸ್ವರವನ್ನು ಅವನು ಕೇಳಿಸಿಕೊಂಡ ಪ್ರಿಯರೇ. ದೇವರ ಸ್ವರವನ್ನು ಕೇಳಿಸಿಕೊಂಡಾದ ಮೇಲೆ, ಆತನಿಗೆ ದೇವರ ದರ್ಶನ ಕೊಟ್ಟದ್ದಾದ ಮೇಲೆ, ತಾನು ತನ್ನ ಜೀವಿತವೆಲ್ಲವನ್ನ ದೇವರಿಗೆ ಏನ್ ಮಾಡಿದ? ಧಾರೆ ಎರೆದ. ಆ ಸಮಯದಲ್ಲಿ ತೆಗೆದಿರ್ತಕ್ಕಂಥ ಸಿನಿಮಾನೇ Passion of the Christ. Hallelujah. ಅಂದ್ರೆ ಯೇಸು ಕ್ರಿಸ್ತನ ಒಂದು ಕರುಣೆ ಎಂತಹದು ಎನ್ನುವಂಥದ್ದು ಅಚ್ಚುಕಟ್ಟಾಗಿ ಆತನ ಏನ್ ಮಾಡಿದಾನೆ ಅದರಲ್ಲಿ ಚಿತ್ರಿಸಿದ್ದಾನೆ ಪ್ರಿಯರೇ. ಪ್ರತಿಯೊಂದು ಭಾಷೆಯಲ್ಲಿಯೂ ಕೂಡ ಆ ಒಂದು ಚಿತ್ರ ಏನಾಯ್ತು ರೀ? ಡಬ್ಬಿಂಗ್ ಆಯ್ತು ಪ್ರಿಯರೇ. ಪ್ರತಿಯೊಂದು ಭಾಷೆಯಲ್ಲಿ ಕೂಡ ಆ ಚಿತ್ರ ಏನಾಗಿದೆ? ಡಬ್ಬಿಂಗ್ ಆಗಿದೆ. ಅದು ಜಗದ್ವಿಖ್ಯಾತಿಯನ್ನು ಪಡಿತು. ದೊಡ್ಡದಾದಂಥ ಸಿನಿಮಾವಾಗಿ ಅದು ಮಾರ್ಪಾಟಾಯ್ತು. ಲೋಕದಲ್ಲಿರ್ತಾಗ ಮಾಡಿದಂಥ ಸಿನಿಮಾಕ್ಕಿಂತಲೂ ದೇವರ ಕಡೆಗೆ ಬಂದಾಗ ಮಾಡಿದಂಥ ಈ ಸಿನಿಮಾ ದೊಡ್ಡ ಪ್ರಖ್ಯಾತಿಯನ್ನ ಗಳಿಸ್ತು ಪ್ರಿಯರೇ. ಇಲ್ಲಿ ಈ ವಿಷಯವನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ತಂದೆಯ ಕೈಗೆ ಆತ್ಮವನ್ನು ಒಪ್ಪಿಸಿಕೊಡ್ತಾ ಇದ್ದಾನೆ ಯೇಸು ಸ್ವಾಮಿ. ಯಾಕಂದ್ರೆ ದೇವರ ವಾಕ್ಯದಲ್ಲಿ 59ನೇ ಅಧ್ಯಾಯದಲ್ಲಿ ಅನ್ಕೊಳ್ತೀನಿ, ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಮೊದಲೆರಡು ವಚನಗಳಲ್ಲಿ, ನನ್ನ ಹಸ್ತವು ರಕ್ಷಿಸಲಾರದಂತ ಮೋಟುಗೈ ಅಲ್ಲ. ಹಲ್ಲೆಲೂಯಾ. ದೇವರು ಹೇಳ್ತಾ ಇದ್ದಾನೆ, ದೇವರ ಹಸ್ತ ಎಂತ ಹಸ್ತಂತೆ? ರಕ್ಷಿಸುವಂತ ಹಸ್ತ. ದೇವರ ಹಸ್ತದ ಕೈ ಒಳಗಡೆ ಇಂದ ಯಾರು ತಪ್ಪಿಸಿಕೊಂಡು ಹೊರಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ನನ್ನ ಕುರಿಗಳು ನನ್ನ ಸ್ವರವನ್ನ ಕೇಳಿ ಅವುಗಳು ನನ್ನ ಹಿಂದೆ ಬರ್ತವೆ. ಹಲ್ಲೆಲೂಯಾ. ಏನ್ ಮಾಡ್ತವೆ? ನನ್ನ ಹಿಂದೆ ಬರ್ತವೆ. ಅವುಗಳ ಬಾಗಿಲು ಒಳಗಡೆ ಹೋಗ್ತವೆ, ಮೇವನ್ನ ಕಂಡುಕೊಳ್ತವೆ, ಮತ್ತೆ ಬಾಗಿಲಿಂದ ಹೊರಗಡೆ ಕೂಡ ಅವು ಬರ್ತವೆ. ನನ್ನ ಕೈಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಒಂದು ಕುರಿಗಾಗಿ ಯೇಸು ಸ್ವಾಮಿ ಏನ್ ಮಾಡಿದರಿ? ಅಡವಿಗೆ ಹೋದ. ಆ ಒಂದು ಕುರಿ ತೋಳಕ್ಕೆ, ಸಿಂಹಕ್ಕೆ, ಹುಲಿಗೆ, ಕರಡಿಗೆ, ಪ್ರತಿ ಕ್ರೂರ ಮೃಗಕ್ಕೆ ಬಲಿಯಾಗುವಂತ ಸಮಯದಲ್ಲಿ ನೇರವಾಗಿ ಆತನು ಹೋಗಿ ಅದನ್ನು ಹಿಡಿದುಕೊಂಡು ತನ್ನ ಹೆಗಲಿನ ಮೇಲೆ ಹೊತ್ತುಕೊಂಡು ಆತನು ಏನ್ ಮಾಡ್ತಾ ಇದ್ದಾನೆ? ಅದನ್ನ ರಕ್ಷಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಕ್ರಿಸ್ತನು ಯಾಕೆ ತಂದೆಯ ಕೈಗೆ ತನ್ನ ಆತ್ಮವನ್ನು ಒಪ್ಪಿಸಿಕೊಡ್ತಾ ಇದ್ದಾನಂದ್ರೆ, ತಂದೆಯ ಕೈ ಎಂತಹ ಕೈ ರೀ? ರಕ್ಷಣೆಯ ಕೈಯಾಗಿದೆ. ತಂದೆಯ ಕೈಯೊಳಗಿಂದ ಯಾರು ಕಸಿಕೊಳ್ಳಲಾರದು. 19ನೇ 29ನೇ ವಚನ ಓದ್ರಿ, ಯೋಹಾನ್ ಬರೆದ ಸುವಾರ್ತೆ ಅಧ್ಯಾಯ 29 ವಚನ, ಯೋಹಾನ್ ಬರೆದ ಸುವಾರ್ತೆ 29.
10:29.
ನನ್ನ ತಂದೆಯು ನನಗೆ ನನ್ನ ತಂದೆಯ ಕೈಯೊಳಗಿಂದ ಯಾರೂ ಕಸಕೊಳ್ಳಲಾರರು. ಹಲ್ಲೆಲೂಯಾ. ಯಾಕೆ ತಂದೆಯ ಕೈಗೆ ಒಪ್ಪಿಸಿಕೊಡ್ತಾ ಇದ್ದಾನೆ ಅಂದ್ರೆ, ಸ್ವಾಮಿ ತಂದೆಯ ಕೈ ಎಂತ ಕೈ ಅದು? ಶ್ರೇಷ್ಠವಾಗಿರುವಂಥದ್ದು. ಅಲ್ಲಿ ತಂದೆಯ ಕೈ ಒಳಗಡೆ ಹೋದ್ರೆ ಅದು ಭದ್ರತೆಯ ಒಂದು ಏನಾಗಿದೆ? ಸಂಕೇತವಾಗಿದೆ ಪ್ರಿಯರೇ. ಮತ್ತೆ ಹೇಳ್ತಾ ಇದ್ದಾನೆ ಸ್ವಾಮಿ, ನನ್ನ ಪ್ರಾಣವನ್ನು ನಾನು ನನ್ನಷ್ಟಕ್ಕೆ ಕೊಡುತ್ತೇನೆ, ಪುನಃ ಅದನ್ನು ನಾನು ನನ್ನಷ್ಟಕ್ಕೆ ಪುನಃ ಹಿಂತಿರುಗಿ ನಾನು ಪಡೆದುಕೊಳ್ತೇನೆ. ನನ್ನ ತಂದೆಯಿಂದ ಈ ಅಧಿಕಾರವನ್ನು ನಾನೇನ್ ಮಾಡಿದ್ದೇನೆ? ಪಡೆದುಕೊಂಡಿದ್ದೇನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಕೊನೆಯ ಮಾತನ್ನ ಹೇಳಿ ಆತನು ಮನುಷ್ಯನು ಅಂದ್ರೆ ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 23ನೇ ವಚನದ ಪ್ರಕಾರವಾಗಿ ಮನುಷ್ಯನು ಆತ್ಮ ಪ್ರಾಣ ಶರೀರದಿಂದ ಆತ್ಮ ಪ್ರಾಣ ಶರೀರದಿಂದ ಆದಂತ ಮನುಷ್ಯನು ಆದಾಮನನ್ನು ಮಣ್ಣಿನಿಂದ ಬಂದಂತ ಸೃಷ್ಟಿಯಾದ್ರೆ, ಕಡೆಯ ಆದಾಮನಾಗಿರ್ತಕ್ಕಂಥ ಯೇಸು ಕ್ರಿಸ್ತನು ಆ ಮಣ್ಣಿನ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಏನಂತ ಹೇಳ್ತೀವಿ, ಲಯವಾಗುವಂತ ಎಲ್ಲಾ ಕಾರ್ಯಗಳನ್ನು ಆತನು ಸರಿ ಮಾಡಿ ನಿರ್ಲಯತ್ವದ ಕಡೆಗೆ ನಡೆಸುವಂತ ಕಡೆಯ ಆದಾಮನಾಗಿ ಆತನು ಏನ್ ಮಾಡ್ತಾ ಇದ್ದಾನೆ, ಆ ಕಾರ್ಯವನ್ನ ಮಾಡ್ತಾ ಇದ್ದಾನೆ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ತಂದೆಯೇ ನನ್ನ ಆತ್ಮವನ್ನು ನಿನ್ನ ಕೈಗೆ ನಾನು ಒಪ್ಪಿಸಿಕೊಡ್ತಾ ಇದ್ದೇನೆ ಎಂಬುದಾಗಿ ಭದ್ರತೆಯ ಸಂಕೇತವಾಗಿ ಆ ಮಾತನ್ನ ಆತನು ಏನ್ ಮಾಡ್ತಾ ಇದ್ದಾನೆ ಹೇಳಿ ತನ್ನ ಆತ್ಮವನ್ನು ದೇವರಿಗೆ ಒಪ್ಪಿಸಿಕೊಟ್ಟು ತನ್ನ ಬಾಯಿಂದ ಆತನ ಏನ್ ಮಾಡ್ತಾ ಇದ್ದಾನೆ, ಹೇಳಿದಾದ ಮೇಲೆ ತಲೆಯನ್ನ ಬಾಗಿಸಿ ಪ್ರಾಣವನ್ನ ಬಿಡ್ತಾ ಇದ್ದಾನೆ. ನಾನು ಒಂದು ಮಾತು ವಿಷಯ ಹೇಳ್ತಾ ಇದ್ದೆ, ಅವರು 39 ಚಡಿ ಏಟು ಹೊಡೆದ್ರು ಕೂಡ ಯೇಸು ಸ್ವಾಮಿ ಸಾಯಲಿಲ್ಲ. ಆತನ ಪಕ್ಕೆಯಲ್ಲಿ ಬಲ್ಲೆಯನ್ನ ತಿವಿದ್ರು ಕೂಡ ಯೇಸು ಸ್ವಾಮಿ ಸಾಯಲಿಲ್ಲ. ಆತನಿಗೆ ಘೋರವಾದಂತ ಶಿಕ್ಷೆಯನ್ನ ಕೊರಡೆ ಏಟನ್ನ ಮುಳ್ಳುಗಳಿಂದ ಆ ಒಂದು ಕಿರೀಟವನ್ನ ಮಾಡಿದ್ರು ಕೂಡ ಯೇಸು ಸ್ವಾಮಿ ಏನ್ ಮಾಡಲಿಲ್ಲ ರೀ, ಸಾಯಲಿಲ್ಲ. ಆತನ ಶಿಲುಬೆ ಮೇಲೆ ಕೆಳಗಡೆ ಬಿದ್ರು ಕೂಡ ಯೇಸು ಸ್ವಾಮಿ ಸಾಯಲಿಲ್ಲ. 3 ಸಾರಿ ಕೆಳಗಡೆ ಬಿದ್ರು ಶಿಲುಬೆಯನ್ನು ಹೊತ್ಕೊಂಡು ಸಾಯಲಿಲ್ಲ. ನಾವು ನೋಡ್ತಾ ಇದ್ದೇವೆ, ಆತನ ಸಾವು ಆತನ ಕೈಯಲ್ಲಿ. ಅದರ ಸಲುವಾಗಿ ಆತನ ಸತ್ತಾದ ಮೇಲೆ ಅಲ್ಲಿ ಕೆಲವೊಂದು ಗ್ರೇಟ್ ಆದಂತ ಒಂದು ಕಥೆಗಳು ನಡೀತಾ ಇದೆ. ಒಂದ್ಸಾರಿ ನೋಡ್ರಿ ಅಲ್ಲಿ ಏನಾಗ್ತಾ ಇದೆ. ಮತ್ತಾಯನ ಬರೆದ ಸುವಾರ್ತೆ ಕಡೆಗೆ ಬರ್ರಿ. ಕೊನೆಯದಾಗಿ 7 ಮಾತುಗಳು ಮಾತಾಡಿದ ಮೇಲೆ ತನ್ನ ಪ್ರಾಣವನ್ನು ಆತನು ಕೊಟ್ಟಾದ ಮೇಲೆ ಎಲ್ಲರೂ ಎದ್ದು ನಿಂತ್ಕೊಳ್ಳೋಣ ಈ ಸಮಯದಲ್ಲಿ. 50ನೇ ವಚನ, 27ನೇ ಅಧ್ಯಾಯ. ಯೇಸು ತಿರುಗಿ ಮಹಾಧ್ವನಿಯಿಂದ ಕೂಗಿ ಪ್ರಾಣ ಬಿಟ್ಟನು. ಆಗ ಇಗೋ, ದೇವಾಲಯದ ತೆರೆಯು ಮೇಲಿಂದ ಕೆಳಗಿನವರೆಗೂ ಹರಿದು ಎರಡು ಭಾಗವಾಯಿತು. ಭೂಮಿಯು ಅದರಿತು, ಬಂಡೆಗಳು ಸೀಳಿದವು, ಸಮಾಧಿಗಳು ತೆರೆದವು. ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ಶತಾಧಿಪತಿಯು ಮತ್ತು ಅವನ ಸಂಗಡ ಯೇಸುವನ್ನ ಕಾಯುತ್ತಿದ್ದವರು ಭೂಕಂಪವನ್ನು ನಡೆದ ಸಂಗತಿಗಳನ್ನು ನೋಡಿ ಬಹಳ ಹೆದರಿಕೊಂಡು, ನಿಜವಾಗಿ ಈತನು ದೇವಕುಮಾರನಾಗಿ ಇದ್ದನು ಅಂದರು. ಇದಲ್ಲದೆ ಅನೇಕ ಸ್ತ್ರೀಯರು ಅಲ್ಲಿ ಇದ್ದು ದೂರದಿಂದ ನೋಡುತ್ತಿದ್ದರು. ಇವರು ಯೇಸುವಿನ ಸೇವೆ ಮಾಡುತ್ತಾ ಗಲಿಲಾಯದಿಂದ ಆತನ ಹಿಂದೆ ಬಂದಿದ್ದರು. ಇವರಲ್ಲಿ ಮಗ್ದಲದ ಮರಿಯಳು, ಯಾಕೋಬ ಯೋಸೆಯರ ತಾಯಿಯಾದ ಮರಿಯಳು, ಜೆಬೆದಾಯನ ಮಕ್ಕಳ ತಾಯಿಯು ಇದ್ದರು ಎಂಬುದೇ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ದೇವಾಲಯದ ತೆರೆ ಮೇಲಿಂದ ಕೆಳಗಿನವರೆಗೆ ಹರಿತಾ ಇದೆ. ಭಯಂಕರವಾದಂಥ ದೊಡ್ಡದಾಗಿರ್ತಕ್ಕಂಥ ಭೂಮಿ ಅದರಿ ಭೂಕಂಪವಾಗ್ತಾ ಇದೆ, ಬಂಡೆಗಳು ಸೀಳ್ತಾ ಇದ್ದಾವೆ, ಸಮಾಧಿಗಳು ತೆರಿತಾ ಇದ್ದಾವೆ. ನಿದ್ದೆ ಹೋಗಿದ್ದ ಅನೇಕ ಜನರು ಎದ್ದು ಅವರು ಪುನರುತ್ಥಾನಗೊಂಡಂತ ಸ್ಥಿತಿಯಲ್ಲಿ ಇದ್ದವರಾಗಿ ಆ ಒಂದು ಪಟ್ಟಣದೊಳಗೆ ಭಕ್ತರು, ಪರಿಶುದ್ಧ ಭಕ್ತರು ನಡೆದಾಡಿದರು ಪ್ರಿಯರೇ. ಆ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ಶತಾಧಿಪತಿ ಅವನು ನೆನೆಸ್ಕೊಳ್ತಾ ಇದ್ದಾನೆ, ಅಯ್ಯೋ ಈತನು ನಿಜವಾಗಿ ದೇವಕುಮಾರನೇ ಎಂಬುದಾಗಿ. ಪ್ರಿಯರೇ, ಶಿಲುಬೆ ಇಬ್ಬರು ವ್ಯಕ್ತಿಗಳನ್ನ ವಿಭಾಗ ಮಾಡಿತ್ತು, ಸೌಲನನ್ನ ವಿಭಾಗ ಮಾಡಿತ್ತು. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ, ಇನ್ನೊಬ್ಬ ಫರಿಸಾಯನನ್ನ ವಿಭಾಗ ಮಾಡಿತ್ತು. ಶಿಲುಬೆ ಇಬ್ಬರು ಸ್ತ್ರೀಯರನ್ನ ವಿಭಾಗ ಮಾಡಿತು. ಮಗ್ದಲೇನೆ ಮರಿಯಳನ್ನ, ಅದೇ ರೀತಿಯಾಗಿ ಪಿಲಾತನ ಹೆಂಡತಿಯಾದಂಥ ಕ್ಲೌಡಿಯಳನ್ನ ವಿಭಾಗ ಮಾಡಿತು. ಶಿಲುಬೆ ಇಬ್ಬರು ಶಿಷ್ಯರನ್ನ ವಿಭಾಗ ಮಾಡಿತು. ಇಸ್ಕಾರಿಯೋತ್ ಯೂದ ಒಂದು ಕಡೆ ಆದ್ರೆ ಪ್ರಿಯ ಶಿಷ್ಯನಾದಂಥ ಯೋಹಾನ ಮತ್ತೊಂದು ಕಡೆ. ಶಿಲುಬೆಗೆ ಹಾಕಿಸುವುದಕ್ಕಾಗಿ ಸಹಕಾರ ಮಾಡಿದಂಥ ಯೂದ ನೇಣ ಹಾಕಿಕೊಂಡು ಸತ್ತು ಹೋದ. ಶಿಲುಬೆಯ ಬಳಿಯಲ್ಲಿ ನಿಂತುಕೊಂಡಿರ್ತಕ್ಕಂಥ ಯೋಹಾನ ಈ ಸಮಯದಲ್ಲಿ ಆತನು ದೊಡ್ಡದಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಪರಲೋಕದ ಪ್ರಕಟಣೆಯನ್ನ ಬರೆಯುವಂತ ವ್ಯಕ್ತಿಯಾದ ಪ್ರಿಯರೇ, ಶಿಲುಬೆ ಎನ್ನುವಂಥದ್ದು ಇಬ್ಬರು ವೈರಿಗಳನ್ನ ಕೂಡಿಸ್ತು. ಸಹೋದರ ಸಹೋದರಿಯೇ, ಈ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಯೇಸು ಸ್ವಾಮಿ ಶಿಲುಬೆ ಹಾಕೋದಕ್ಕಿಂತ ಮುಂಚಿತವಾಗಿ ಆ ದಿವಸದಲ್ಲಿ ಪಿಲಾತನು, ಹೆರೋದರು ಇಬ್ಬರು ಕೂಡ ವೈರಿಗಳಾಗಿದ್ರು. ಆ ಇಬ್ಬರು ವೈರಿಗಳು ಕೂಡ ಆವತ್ತಿನ ದಿವಸ ಅವರು ಕೂಡಿಕೊಂಡ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಎಷ್ಟೆಲ್ಲ ಮಹತ್ವ ಶಿಲುಬೆಯಲ್ಲಿದೆ. ಯಾವ ಶಿಲುಬೆಗೆ ಮಹತ್ವ ಇರಲಿಲ್ಲವೋ ಆ ಶಿಲುಬೆಗೆ ಯೇಸು ಸ್ವಾಮಿ ಏರಿದಾಗಿನಿಂದ ಮಹತ್ವ ಉಂಟಾಯಿತು. ಆ ಶಿಲುಬೆ ಇವತ್ತಿನ ದಿವಸ ದೇವರ ಗುರುತಾಗಿ, ಯಜ್ಞ ವೇದಿಯ ಸ್ಥಳವಾಗಿ ಇವತ್ತಿನ ದಿವಸ ಅದನ್ನು ನಾವು ನೋಡ್ತಾ ಇದ್ದೇವೆ. ಸಹೋದರ ಸಹೋದರಿಯೇ, ಸಮಯದಲ್ಲಿ ಯೇಸು ಸ್ವಾಮಿ ಮೊದಲನೇದಾಗಿ ಆತನು ಬೇಡಿಕೊಂಡನು, ಎರಡನೆಯದಾಗಿ ಆತನು ಬೆಳಕು ಕೊಟ್ಟನು, ಮೂರನೇದಾಗಿ ಆತನು ಬಾಧ್ಯತೆಯನ್ನು ನಿರ್ವಹಿಸಿದನು, ನಾಲ್ಕನೇದಾಗಿ ಬಿಡಲ್ಪಟ್ಟನು, ಐದನೇದಾಗಿ ಬಾಯಾರಿದನು, ಆರನೇದಾಗಿ ಬಿಡುಗಡೆ ತಂದನು, ಏಳನೇದಾಗಿ ಆತನು ಬಲಿದಾನವಾದನು ಎಂಬುದಾಗಿ 7 ಮಾತುಗಳನ್ನು ನಾವು ಇವತ್ತು ದಿವಸ ಧ್ಯಾನ ಮಾಡಿದ್ದೇವೆ. ಸಹೋದರ ಸಹೋದರಿಯೇ, ಆವತ್ತು ಅವರಿಗೆ ತಿಳಿಯಲಾರ ರೀತಿ ಶಿಲುಬೆಗೆ ಹಾಕಿದ್ರು. ಇವತ್ತು ನಾವು ತಿಳಿದು ತಿಳಿದು ದೇವರನ್ನು ಶಿಲುಬೆಗೆ ಹಾಕ್ತಾ ಇದೀವ. ಇಷ್ಟು ವಾಕ್ಯಗಳನ್ನು ಕೇಳಿದಾಗಲೂ ಕೂಡ ನಮ್ಮ ಮನಸ್ಸನ್ನು ಕಠಿಣ ಮಾಡಿಕೊಂಡು ದೇವರ ಮಕ್ಕಳಾಗಲಾರದ ಹಾಗೆ ಇನ್ನೂ ಕೂಡ ಸೈತಾನನ ಮಕ್ಕಳಾಗಿ, ಪ್ರಪಂಚದ ಮಕ್ಕಳಾಗಿ ನಾವಿದ್ದೇವೇನು? ದೀಕ್ಷಾ ಸ್ನಾನ ತೆಗೆದುಕೊಳ್ಳಲಾರದ ಸ್ಥಿತಿಯಲ್ಲಿ ನಾವಿದ್ದೇವೇನು? ಒಂದ್ಸಾರಿ ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಸಮಯದಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆಯಲ್ಲಿ ಏಕೀಭವಿಸೋಣ.
ಸರ್ವೇಶ್ವರನಾದ ದೇವರೇ, ಪರಲೋಕ ರಾಜ್ಯವನ್ನು ನನಗೂ ನಮಗೂ ಕೊಡುವುದಕ್ಕಾಗಿ, ನಮ್ಮನ್ನು ತೊಳೆಯುವುದಕ್ಕಾಗಿ, ನಮ್ಮ ದೇಹದಲ್ಲಿರ್ತಕ್ಕಂಥ ಪಾಪದ ರಕ್ತವನ್ನು ತೊಲಗಿಸುವುದಕ್ಕಾಗಿ, ನಮ್ಮ ಮೇಲೆ ಬಂದಿರತಕ್ಕಂಥ ಶಾಪಗಳನ್ನು ತೊಲಗಿಸುವುದಕ್ಕಾಗಿ, ಅವೆಲ್ಲವುಗಳನ್ನು ತೆಗೆದು ಹಾಕುವುದಕ್ಕಾಗಿ ನಿನ್ನ ಪರಿಶುದ್ಧವಾದ ರಕ್ತವನ್ನು ನಮಗೆ ಸುರಿಸಿದ್ದಪ್ಪ. ನಿನಗೆ ಸ್ತೋತ್ರ.
ನಾವು ಕೈಯಿಂದ ಮಾಡಿದ ತಪ್ಪಿಗಾಗಿ ನಮ್ಮ ಕೈಗಳಿಗೆ ಮೊಳೆ ಜಡಿಯಲ್ಪಡಬೇಕಾಗಿತ್ತು. ನಮಗೆ ಬದಲಾಗಿ ಸ್ವಾಮಿ ನಮ್ಮನ್ನು ಉಂಟು ಮಾಡಿದ ನೀನೇ ಕೈಗಳಿಗೆ ಮೊಳೆಯನ್ನು ಜಡಿಸಿಕೊಂಡು, ನಾವು ತಪ್ಪು ದಾರಿಯಲ್ಲಿ ನಡೆದಕ್ಕಾಗಿ ನಮ್ಮ ಕಾಲುಗಳಿಗೆ ಮೊಳೆ ಜಡಿಯಲ್ಪಡಬೇಕಾಗಿತ್ತು. ಆದರೆ ಸ್ವಾಮಿ, ನಮ್ಮ ಬದಲು ನೀನೇ ಕಾರ್ಯವನ್ನು ನೆರವೇರಿಸಿಕೊಂಡು, ನಾವು ಅನೇಕ ಅಪವಿತ್ರವಾದ ಆಲೋಚನೆ ಮಾಡಿ ಅಪ್ಪ ಕರ್ತನದಕ್ಕೆ ಶಿಕ್ಷೆಯನ್ನು ನಾವು ಕರುಣೆ ಏಟುಗಳನ್ನು ಹೊಂದಿಕೊಳ್ಳಬೇಕಾಗಿತ್ತು. ಆದರೆ ನಮಗೆ ಬದಲಾಗಿ ನೀನು ಅನುಭವಿಸಿದಿ ಸ್ವಾಮಿ. ಹೌದು ಕರ್ತನೆ, ಅನೇಕ ಅಪವಿತ್ರವಾಗಿರ್ತಕ್ಕಂಥ ಕರ್ತನೇ ಆಸೆಗಳ ಒಂದು ಕರ್ತನ ಆಲೋಚನೆ ಮಾಡಲಿಕ್ಕೆ ನಮ್ಮ ಬಕ್ಕಿಗೆ ಬಲ್ಲೆ ಚುಚ್ಚಬೇಕಾಗಿತ್ತು. ಆದರೆ ಅದನ್ನು ನೀನು ನಿರ್ವಹಿಸಿಕೊಂಡಿ ಸ್ವಾಮಿ. ಕೆಟ್ಟ ಆಲೋಚನೆ ಮಾಡೋದಕ್ಕಾಗಿ ನಮ್ಮ ತಲೆಗೆ ಮುಳ್ಳಿನ ಕಿರೀಟ ಇಟ್ಟು ಜಜ್ಜಬೇಕಾಗಿತ್ತು. ಆದರೆ ಕರ್ತನೇ, ನಮಗೆ ಬದಲಾಗಿ ನೀನು ವಹಿಸಿಕೊಂಡಿ ಸ್ವಾಮಿ. ಕೆಟ್ಟ ದೃಷ್ಟಿಯಿಂದ ನೋಡಿದಕ್ಕಾಗಿ ನಮ್ಮ ಕಣ್ಣುಗಳಲ್ಲಿ ರಕ್ತದ ಹನಿಗಳು ಹರಿಬೇಕಾಗಿತ್ತು. ನಮಗೆ ಬದಲಾಗಿ ನೀನೇ ಆ ರಕ್ತದ ಹನಿಗಳನ್ನು ಸುರಿಸಿದೆ. ಮಹಾದೇವರೇ, ನಿನಗೆ ಸ್ತೋತ್ರಪ್ಪ. ಏನು ಕೊಟ್ಟು ನಿನ್ನ ಋಣವನ್ನು ತೀರಿಸಲು ಸಾಧ್ಯವಿಲ್ಲ ಸ್ವಾಮಿ. ನೀನೇ ಎಲ್ಲವನ್ನು ಕೊಟ್ಟಿ ಸ್ವಾಮಿ. ಕೊನೆಯ ರಕ್ತದ ಹನಿಯನ್ನು ಕೂಡ, ನಿನ್ನ ಪ್ರಾಣವನ್ನು ಕೂಡ, ನಮ್ಮ ಪ್ರಾಣವನ್ನು ಉಳಿಸುವುದಕ್ಕಾಗಿ ದಾರಿ ಎರೆದಿ ಸ್ವಾಮಿ. ಅಪ್ಪ, ನಿನಗೆ ಸ್ತೋತ್ರ ಸ್ವಾಮಿ. ಹೌದು ಕರ್ತನೆ, ಮುಂದೆ ಹುಟ್ಟುವವರಿಗೂ ಹಿಂದೆ ಹುಟ್ಟಿದವರಿಗೆ ಎಲ್ಲರಿಗೂ ಬಿಡುಗಡೆಯನ್ನು ನೀನು ಅನುಗ್ರಹ ಮಾಡಿದಪ್ಪ. ನಿನ್ನನ್ನು ನಂಬುವುದರ ಮೂಲಕ, ವಿಶ್ವಾಸ ಇಡುವುದರ ಮೂಲಕ ಕರ್ತನೆ ನಿಜ ದರ್ಶನವನ್ನು ಸ್ವಾಮಿ, ರಕ್ಷಣೆಯನ್ನ ಕರ್ತನೆ ಹೊಂದುವಂತ ಮಹಾಭಾಗ್ಯ, ನೀತಿವಂತರಾಗುವ ಮಹಾಭಾಗ್ಯವನ್ನು ನೀನು ಅನುಗ್ರಹ ಮಾಡಿದ ದೇವಾ, ನಿನಗೆ ಸ್ತೋತ್ರ. ನಿನ್ನ ಪಾದ ಸನ್ನಿಧಿ ಸೇವೆ ಮಾಡುವ ಭಾಗ್ಯವನ್ನು ನನಗೂ ನನ್ನ ಕುಟುಂಬ ಮಕ್ಕಳಿಗೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ. ದೇವರೇ, ಈ ಸೇವಾ ಪರಿಚರ್ಯ ಮಾಡುವುದರಲ್ಲಿ ಸ್ವಾಮಿ ಕರ್ತನೆ ಅನೇಕ ಸಲ ಸ್ವಾಮಿ ಬಿದ್ದು, ಅನೇಕ ಸಲ ಸ್ವಾಮಿ ಹಿಂಜರಿದು, ಅನೇಕ ಸಲ ಸ್ವಾಮಿ ಕರ್ತನೆ ಅಪ್ಪ ಬಲಹೀನವಾಗಿದ್ದೇನೆ ಸ್ವಾಮಿ. ದೇವರೇ, ನನ್ನ ಕ್ಷಮಿಸಯ್ಯ, ನನ್ನನ್ನು ಬಲಪಡಿಸಿ ಬಲಪಡಿಸಿ, ಪ್ರಾಣಾಪಾಯಗಳಿಂದ ನನ್ನ ತಪ್ಪಿಸಿ, ಅನೇಕ ಅವಮಾನಗಳು ಕರ್ತನೆ ಪ್ರಾಣಾಂತಕವಾಗಿರ್ತಕ್ಕಂಥ ಸನ್ನಿವೇಶಗಳ ಮಧ್ಯದಲ್ಲಿ ಕೂಡ ನನ್ನನ್ನು ಬಲಪಡಿಸಿ, ಮತ್ತೊಂದು ನಿನ್ನ ಶಿಲುಬೆಯ ಸನ್ನಿವೇಶವನ್ನ ದೃಷ್ಟಿಸುವ ಮಹಾಭಾಗ್ಯವನ್ನ ನೆನಪು ಮಾಡಿಕೊಳ್ಳುವ ಕರ್ತನೆ ಭಾಗ್ಯವನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ.
ನನ್ನ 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 ಕುಟುಂಬ ಮಕ್ಕಳನ್ನ, ತಾಯಿ, ತಂಗಿ ಮತ್ತು ತಮ್ಮ ಮತ್ತು ಬಂದಿರತಕ್ಕಂಥ ಎಲ್ಲ ಆತ್ಮಿಕ ಮಕ್ಕಳನ್ನ ಸ್ವಾಮಿ ನಿನ್ನಹಸ್ತಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇನೆ. ಹೌದು ಕರ್ತನೆ, ಇನ್ನೂ ಅನೇಕ ಆತ್ಮಗಳು ನಿನ್ನ ಸನ್ನಿಧಿಗೆ ಸೇರಬೇಕಪ್ಪ. ಅದಕ್ಕಾಗಿ ದುಡಿಯಬೇಕಾಗಿದೆ ಸ್ವಾಮಿ. ನನಗೆ ಬಲವನ್ನು ಕೊಡಪ್ಪ, ಬಲಹೀನತೆ ತೊಲಗಿಸಪ್ಪ. ಮನೆಯಲ್ಲಿಯೂ ಹೊರಗೂ ಯಾವ ಪ್ರಕಾರವಾಗಿ ದೀಪವು ಬೆಳಕಾಗಿರುತ್ತೋ ಅದೇ ಪ್ರಕಾರವಾಗಿ ನನ್ನನ್ನು ಸ್ವಾಮಿ ಬೆಳಗಿಸು ಕರ್ತನೆ. ನಿನಗಾಗಿ ಕರಗಿ ಅಪ್ಪ, ನಿನಗಾಗಿ ಸ್ವಾಮಿ ಕರ್ತನೆ ಅಪ್ಪ, ನಾನೇನು ಮಾಡಲು ಸಾಧ್ಯವಿಲ್ಲ. ನೀನೇ ನನ್ನೊಳಗಿದ್ದುಕೊಂಡು ನನ್ನನ್ನು ಬಳಸಿ ನಿನ್ನ ಚಿತ್ತವು ನಿನ್ನ ಸಂಕಲ್ಪ ನನ್ನಲ್ಲಿ ನೆರವೇರಿಸಬೇಕೆಂಬುದಾಗಿ. ಮುಖ್ಯವಾಗಿ ಬೃಹದಾಕಾರವಾಗಿರ್ತಕ್ಕಂಥ ಸ್ಥಳ ಬೇಕಾಗಿದೆ ಸ್ವಾಮಿ. ಅನುಗ್ರಹ ಮಾಡಿ ನಿನ್ನ ಮಹಿಮೆ ಪಡಿಸುವುದಕ್ಕಾಗಿ ಸ್ವಾಮಿ ಅವರ ಮನಸ್ಸುಗಳನ್ನು ಮಾರ್ಪಡಿಸಿ ಸ್ಥಳವನ್ನು ಸಿದ್ಧಪಡಿಸು. ಬರುವ ವರ್ಷ ಆ ಸ್ಥಳದಲ್ಲಿ ಸ್ವಾಮಿ ನಿನ್ನನ್ನು ಮಹಿಮೆ ಪಡಿಸುವ ಹಾಗೆ ನೀನು ಕಾರ್ಯ ಮಾಡಿ ನಡೆಸಯ್ಯ, ಬಲಪಡಿಸು, ಬದಲಪಡಿಸಯ್ಯ. ಇಷ್ಟು ಹೊತ್ತು ನಿನ್ನ ಸನ್ನಿಧಾನದಲ್ಲಿ ಕಳೆಯುವ ಭಾಗ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಘನಮಾನ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಎಲ್ಲವನ್ನು ಹೊಂದಿದ್ದೇವೆ ಪರಮ ತಂದೆ. ಆಮೆನ್.